ಎಲ್ರಿಗೂ ನಮಸ್ಕಾರ, ನಾನು ನಿರಂಜನ್ ದೇಶಪಾಂಡೆ ಮಾತಾಡ್ತಾ ಇದ್ದೀನಿ. ಸೊ RR Nagar ಒಂದು ಕ್ಷೇತ್ರ ಏನಿದೆ, ಒನ್ ಆಫ್ the biggest ವಿಧಾನಸಭಾ ಕ್ಷೇತ್ರ ಇದು. ಏಕೆಂದರೆ ಇಲ್ಲಿ ವಿಸ್ತಾರ ತೊಂದರೆ ಎಲ್ಲಿಂದ ಎಲ್ಲಿವರೆಗೂ ಹೋಗುತ್ತೆ ಇದು ವಿಸ್ತೀರ್ಣ ಇದು. ಸೊ ಇಂಥ ಒಂದು ಕ್ಷೇತ್ರದಲ್ಲಿ ನಾವಿರೋದು ಮೊದಲನೇದಾಗಿ ನಮಗೆ ಸಂತೋಷ ಇದೆ. ಆ್ಯಂಡ್ ಇಲ್ಲಿ ನಮ್ಮ ಹಕ್ಕನ್ನು ನಾವಿವತ್ತು ಚಲಾಯಿಸಿದ್ದೀವಿ. ಮನೆಯಿಂದ ಇಬ್ಬರೂ ಬಂದಿದ್ದೀವಿ. ಓ, ಲೋಕ ಮುಂದೆ ಕಾಣೋದಿಲ್ವಾ ಅಂತ ನಾನು ಹೆಂಡ್ತಿ. ಹಾಂ, ಇಬ್ಬರೂ ಚಲಾಯಿಸಿದ್ದೀವಿ. ಸೊ ನನ್ನದೇ ಒಂದು ರೆಸಾರ್ಟ್ ಇದೆ, ಅಲ್ಲಿ ನನಗೆ ಬೇಜಾರಾಗ್ತಾಯಿದೆ. ಫೋನ್ ಮಾಡಿಬಿಟ್ಟು ಏನು ಸರ್ ರಜಾ ಇದೆ ಬರ್ತೀವಿ ಅಂತಾರೆ, ಎಲ್ಲ ಯಂಗ್ಸ್ಟರ್ಸೇ ಕೇಳ್ತಾರೆ, ಬೇಜಾರಾಗುತ್ತೆ. ಇದು ರಜಾ ಮಜಾ ದಿನ ಅಲ್ಲ, ಇದು ರಜಾ ಪ್ರಜೆಗಳ ದಿನ ಇದು. ದಯವಿಟ್ಟು ಎಲ್ಲರೂ ಬನ್ನಿ, ವೋಟ್ ಹಾಕಿ. ನಿಮಗೇಂತಿರೋ ಹಕ್ಕು ಒಂದು, ಅದನ್ನು ಬಂದು ಕರೆಕ್ಟಾಗಿ ಚಲಾಯಿಸಿ. ಯಾಕೆಂದರೆ ಇಲ್ಲಿ ಬಂದಾಗ ಆ್ಯಕ್ಚುಲಿ ಕೆಲವು ಸಲ ನೀನು ತುಂಬ ನಾಚಿಕೆ ಆಗುತ್ತೆ, ಬರೀ ವಯಸ್ಸಾದವರೆಲ್ಲ ಬಂದು ಬೆಟ್ ತೋರಿಸಿ ಹಾಕಿದ್ದೀರಾ ಅಂತ ನಮಗೆ ಆವಾಜ್ ಆಗ್ತಿದ್ದಾರೆ. ಸಣ್ಣ ಸಣ್ಣವ್ರು ಅಲ್ಲೆಲ್ಲೋ ಆಟ ಆಡ್ಕೊಂಡು, ಎಲ್ಲೋ ರೆಸಾರ್ಟ್ಗೆ ಹೋಗ್ಕೊಂಡು, ಎಲ್ಲೋ ಪಬ್ಗೆ ಹೋಗ್ಕೊಂಡು, ಎಲ್ಲೋ ಮಜಾ ಮಾಡ್ತಾರೆ. ಸೊ ಇಂದಿನ ಪ್ರಜೆಗಳು ಅಂತ ನಾವು ಅವ್ರನ್ನ ಕರಿತೀವಿ, ಅವರೇ ಬಂದು ಓಟ್ ಹಾಕ್ತಾ ಇಲ್ಲ. ಎಲ್ಲೊಂದು ಕಡೆ ಬೇಜಾರಿದೆ, but it's okay, no problem. At least ನಾವು ನಮ್ಮ ಕರ್ತವ್ಯನ ನಿಭಾಯಿಸಿದ್ದೀವಿ. ನೀವು ಬಂದು ದಯವಿಟ್ಟು ವೋಟ್ ಹಾಕಿ, ಆಮೇಲೆ ನಿಮ್ಮ ನಾಯಕರನ್ನ ಪ್ರಶ್ನೆ ಮಾಡುವಂಥ ಹಕ್ಕು ನಿಮಗೆ ಸಿಗುತ್ತೆ. ಮೊದಲು ನಿಮ್ಮ ಹಕ್ಕನ್ನು ಚಲಾಯಿಸಿ.